ಸ್ನೇಹಿತರೆ ನಮಸ್ತೆ. ಪಶ್ಚಿಮ ಘಟ್ಟದ ಹಲವು ಪ್ರದೇಶಗಳಲ್ಲಿ ಕಾಡು ಕೋಣಗಳನ್ನು ಮಾಂಸಕ್ಕಾಗಿ ಬೇಟೆಯಾಡುವುದು ಅವ್ಯಾಹತವಾಗಿ ಸಾಗಿ ಬಂದಿದೆ. ಅದೇನು ನಿಯಂತ್ರಣಕ್ಕೆ ಬರ್ತಾ ಇಲ್ಲ. ನಮ್ಮ ಅರಣ್ಯ ಇಲಾಖೆಯ ಅಧಿಕಾರಿಗಳು ಜೊತೆಗೆ ಕ್ರೈಮ್ ಸೆಲ್ ಅಂದರೆ ಕ್ರಿಮಿನಲ್ ಆ ಥರ ಕ್ರೈಮ್ ಇನ್ವೆಸ್ಟಿಗೇಷನ್ ಡಿಪಾರ್ಟ್ಮೆಂಟು ನಮ್ಮಲ್ಲಿ ಒಂದು ಅರಣ್ಯ ಭವನದಲ್ಲಿದೆ. ಆ ಅಧಿಕಾರಿಗಳ ಮುತುವರ್ಜಿಯಿಂದ ಸಾಕಷ್ಟು ನೆಟ್ವರ್ಕ್ಗಳನ್ನು ಈಗಾಗಲೇ ಜಾಲಾಡಿದ್ದಾರೆ. ಅದು ಕೆಲವರು ಆರೋಪಿಗಳನ್ನ ಬಂಧಿಸಿದ್ದಾರೆ, ಕೆಲವರನ್ನ ಕೆಲವು ರಾಜಕೀಯ ಕಾರಣಗಳಿಗಾಗಿಯೂ ಕೂಡ ಕೆಲವ್ರನ್ನ ಬಂಧಿಸಕ್ಕಾಗ್ತಿಲ್ಲ. ಅಂದರೆ ಸೂಕ್ತ ಸಾಕ್ಷ್ಯಾಧಾರಗಳು ಎಲ್ಲಿ ಅಂತ ಹೇಳಿ ಬಹಳಷ್ಟು ಪ್ರಶ್ನೆಗಳು ಬರ್ತವೆ ಪ್ರತಿ ಸರಿ ಘಟನೆಗಳು ನಡೆದಾಗ. ಒಂದು ಸಕ್ಸಸ್ಫುಲ್ ಒಂದು ಆಪರೇಷನ್ ಆಗಿದೆ. ಎಲ್ಲಿ ನಮ್ಮ ಕೊಡಗು ಜಿಲ್ಲೆಯ ಕುಶಾಲನಗರ ಅರಣ್ಯ ಪ್ರದೇಶದಲ್ಲಿ ಅವರಗುಂದ ಅಂತೇಳಿ ಒಂದು ಮೀಸಲು ಅರಣ್ಯ ಪ್ರದೇಶ, ಅಲ್ಲಿ ಮಾರ್ಚ್ ಇಪ್ಪತ್ತಾರರಂದು ಎರಡು ಕಾಡು ಕೋಣಗಳನ್ನ ಬೇಟೆಯಾಡಲಾಗಿತ್ತು. ಆ ದಿನ ರಾತ್ರಿ ಗುಂಡಿನ ಶಬ್ದಕ್ಕೆ ಸ್ಥಳೀಯರೆಲ್ಲ ಹೋಗಿ ಕೆಲವರು ಹೋಗಿ ನೋಡಿದಾಗ ಅಲ್ಲಿ ಕಳ್ಳ ಬೇಟೆಗಾರರು ಇರಲಿಲ್ಲ. ಆದರೆ ಎರಡು ಕಾಡು ಕೋಣಗಳು ಆ ಗುಂಡೇಟಿನಿಂದ ಮೃತವಾಗಿ ಮೃತಪಟ್ಟು ಬಿದ್ದಿತು. ನಂತರ ಕುಶಾಲನಗರ ಆರ್ ಎಫ್ ಹೇಳ್ತಾರೆ, ಅವರೊಂದು ಪ್ರಕರಣವನ್ನು ದಾಖಲಿಸಿಕೊಂಡು ಅಲ್ಲಿನ ಡಿ ಸಿ ಎಫ್ ಭಾಸ್ಕರ್ ಅಂಥೇಳಿ ಅವರ ನೇತೃತ್ವದಲ್ಲಿ ಒಂದು ತನಿಖೆ ಆರಂಭ ಆಗುತ್ತೆ. ಆದರೆ ಅರಣ್ಯ ಇಲಾಖೆಯವರೇ ತನಿಖೆ ಮಾಡಿದರೆ, ಜೊತೆಗೆ ಅದೊಂಥರ ರಿಮೋಟ್ ವಿಲೇಜ್, ಅಂದರೆ ತುಂಬ ಒಳಗೆ ಇರುವಂತಹದ್ದು. ಆಮೇಲೆ ಮೀಸಲು ಅರಣ್ಯ ಪ್ರದೇಶದಲ್ಲಿ ಯಾರು ಹೋಗ್ತಾರೆ, ಯಾರು ಬರ್ತಾರೆ, ಯಾವುದು ಚಲನವಲನಗಳ ಬಗ್ಗೆ ಮಾಹಿತಿ ಇರೋದಿಲ್ಲ. ಜೊತೆಗೆ ಯಾರ್ಯಾರನ್ನೂ ನೀವು ಕಳ್ಳ, ನೀವು ಹೊಡೆದಿರೋದು ಹಂಗೆ ಹಿಂಗೆ ಅಂತ ಹೇಳೋಕ್ಕೂ ಬರೋದಿಲ್ಲ. ಈಗಂತೂ ಅದೇ ಹೇಳ್ದಲ್ಲ, ತುಂಬ ರಾಜಕೀಯ ರಾಜಕಾರಣ ಸುತ್ತಾಕೊಬಿಡುತ್ತೆ. ಆ ಕಳ್ಳರನ್ನೇ ನೇರವಾಗಿ ಸಾಕ್ಷಿಗಳನ್ನು ಕೊಟ್ಟರು ಕೂಡ ಕಳ್ಳರನ್ನ ಬಿಡಿಸ್ಕೊಂಡು ಹೋಗುವಂಥ ರಾಜಕಾರಣ ಇರೋದ್ರಿಂದ ಆ ಇಲ್ಲಿ ಅಷ್ಟು ಸುಲಭ ಸುಲಭದ ಕೆಲಸ ಆಗಿರಲಿಲ್ಲ. ಇಲ್ಲಿ ಕ್ರೈಮ್ ಸೆಲ್ನ ಅಧಿಕಾರಿಗಳ ಸಹಾಯ ಪಡ್ಕೊಳ್ಳಾಗುತ್ತೆ. ಅವರು ಕೆಲವು ಅವರು ಟೆಕ್ನಿಕಲ್ ಒಂದು ಮಾಹಿತಿಯನ್ನು ಕಲೆ ಹಾಕಿ ಅಂತೂ ಒಂದು ಒಂದಿಷ್ಟು ಜನನ ಗುರುತು ಮಾಡಿದ್ದಾರೆ. ಅದರಲ್ಲಿ ಎರಡು ಜನ ಆರೋಪಿಗಳನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಆ ಈ ಒಂದು ನಾಲ್ಕು ಜನ ಏನೋ ಆರೋಪಿಗಳು ಆ ಇನ್ನೂ ತಲೆಮರೆಸ್ಕೊಂಡಿದ್ದಾರೆ ಅಂತೇಳಿ ಹೇಳಲಾಗ್ತಿದೆ. ಅದರಲ್ಲಿ ಆರೋಪಿಗಳಲ್ಲಿ ಇಬ್ರು ಸಿಕ್ಕಾಕೊಂಡಿರುವಂತ ಆರೋಪಿಗಳಲ್ಲಿ ಆ ಗುಹ್ಯ ಅಂತೇಳಿ, ಗುಹ್ಯ ಕೂಡುಗದ್ದೆ ಅಲ್ಲಿನ ಅಸ್ಗರ್ ಅಂತೇಳಿ ಒಬ್ಬ, ಆಮೇಲೆ ಪೈಜಾರಿಯಲ್ಲಿರುವಂಥ ವಿನೋದ್, ಆ ಅವರಿಬ್ರು ಈಗ ಸಿಕ್ಕಾಕೊಂಡಿದ್ದಾರೆ. ಅದರಲ್ಲಿ ಇದರಲ್ಲಿ ಒಬ್ಬ ವಾಚರ್ ಅಂತ ಹೇಳ್ತಾ ಇದ್ದಾರೆ. ಆ ಇದ್ರ ಬಗ್ಗೆ ಹೇಳ್ತೀನಿ. ಇನ್ನೊಬ್ರು ಗುಹ್ಯದ ಆ ಇನ್ನೊಬ್ರು ಶೂಟರ್, ಅದನ್ನು ಶೂಟ್ ಮಾಡಿದಂಥ ಸುಬ್ರಹ್ಮಣ್ಯ ಅನ್ನೋರು, ಮತ್ತೆ ಫೈಜಲ್ ಅಂತೇಳಿ ವಾಹನ ನೀಡಿದವರು. ಈಗ ಒಂದು ಇನ್ನೊಂದು ನಾಲ್ಕು ಜನ ಆ ತಲೆಮರೆಸ್ಕೊಂಡಿದ್ದಾರೆ. ಅವರಿಗಾಗಿ ಕೂಡ ಇಲಾಖೆ ಸುಳಿ ಸಿಕ್ಕಿರ್ಬೋದು ಅಥವಾ ಇನ್ನೇನು ಅರೆಸ್ಟ್ ಆಗ್ಬೋದು, ಎಲ್ಲಿಗೆ ಹೋಗ್ತಾರೆ. ಇವರಿಗೆ ಶಿಕ್ಷೆ ಆದರೆ ಇದು ಶೆಡ್ಯೂಲ್ ಒನ್ ಅನಿಮಲ್ ಆಗಿರೋದ್ರಿಂದ ಒಂದು ಏಳು ವರ್ಷ ಅಂತೂ ಶಿಕ್ಷೆ ಆಗುತ್ತೆ. ಸೊ ಈಗ ಅಂದರೆ ಅದು ವಿಚಾರಣೆ ನಡಿಬೇಕು. ಈಗ ಬೇಲಲ್ಲಿ ಬರ್ತಾರೆ, ಬೇಲ್ ಮೇಲೆ ಬಂದರೆ ಮತ್ತೆ ವಿಚಾರಣೆ ಆಗುತ್ತೆ. ಒಂದು ಏಳು ವರ್ಷ ಅಂತೂ ಆಗುತ್ತೆ. ಇದು ನೋಡಿ, I U C N red list ಅಲ್ಲಿ ಈ ಒಂದು ಕಾಡು ಕೋಣಗಳನ್ನು ವಲ್ನರಬಲ್ ಅಂತ ಹೇಳಿ ಗುರುತಿಸಲಾಗಿದೆ. ಇದು ಸಾಕಷ್ಟು ಕಾರಣಗಳಿಂದ ನಮ್ಮಲ್ಲಿ ಕಣ್ಮರೆ ಆಗ್ತಿದೆ. ಅದರಲ್ಲಿ ಈಗ ಹೊಸದಾಗಿ ಹೊಸದಾಗಿ ಅಂತಂದ್ರೆ ಈಗ ಬೆಳಕಿಗೆ ಬರುವಂಥ ಪ್ರಕರಣಗಳಲ್ಲಿ ಮಾಂಸಕ್ಕಾಗಿ, ಅಂದರೆ ಏನು ರೆಡ್ ಮೀಟ್ ಅಂತ ಕರಿತೀವಿ, ನೀವು ಗೋಮಾಂಸ ಏನಿದೆಯಲ್ಲ ಅದೇ ಥರದ ಕಂಟೆಂಟು ಪೋಷಕಾಂಶಗಳನ್ನು ಹೊಂದಿರುವಂಥ ಮಾಂಸ ಅಂತ ಹೇಳಿ ಪರಿಣತರು ಹೇಳ್ತಾರೆ. ಸೊ ಅದಕ್ಕಾಗಿ ತುಂಬ ಅವ್ಯಾಹತವಾಗಿ ಇದನ್ನು ಕೊಲ್ಲಲಾಗ್ತಿದೆ. ನೋಡಿ, ಸ್ಥಳೀಯವಾಗಿ ಇಲಾಖೆ ಕೆಲವು ನಮ್ಮ ಸ್ನೇಹಿತರು ಹೇಳೋ ಪ್ರಕಾರ ಒಂದು ಮುನ್ನೂರು ಮುನ್ನೂರು ರೂಪಾಯಿವರೆಗೆ ಒಂದು ಕೆ ಜಿ ಹೋಗುತ್ತಂತೆ. ಒಂದು ಸಾವಿರ ಕೆ ಜಿ, ಒಂದು ಒಂದೂವರೆ ಸಾವಿರ ಕೆ ಜಿ ಬಂದರೆ ಒಂದು ಕಾಡ್ಕೋಣ ಅದರ ಬೆಲೆ ಎಷ್ಟಾಯಿತು ಅಂತ ಲೆಕ್ಕ ಹಾಕಿ, ಅಂದರೆ ಅರಣ್ಯ ಇಲಾಖೆಯವರು ಅದನ್ನು ಹಾಗೆ ಲೆಕ್ಕ ಹಾಕೋದಿಲ್ಲ, ನಾವು ಅದನ್ನು ಹಾಕಬಾರ್ದು. ಆದರೆ ನಡೀತಾ ಇರೋದು ಹಾಗೆ. ಇದೊಂದು ದೊಡ್ಡ ನೆಟ್ವರ್ಕು. ಇದೇ ಮಾಂಸ ಮತ್ತೆ ಕೇರಳ ಕಡೆ ಹೋದರೆ ಇನ್ನೂ ಜಾಸ್ತಿ ಹಣಕ್ಕೆ ಮಾರ್ತಾರೆ. ಇತ್ತೀಚೆಗೆ ನಮ್ಮ ಕಾರ್ಕಳ ಮತ್ತು ಕುಂದಾಪುರ ಕೆಲವು ಅಧಿಕಾರಿಗಳ ಒಂದು ತಂಡ ಒಂದು ನೆಟ್ವರ್ಕನ್ನು ಭೇದಿಸ್ತು. ಅಲ್ಲಿ ಶಂಕರ್ ನಾರಾಯಣ ಆರ್ ಎಫ್ ಒ ಅವರು, ಮೇಡಮ್ ಅವರ ಹೆಸರು ಮರ್ತೆ ನಾನು, ಅವರು ಒಂದು ಮುತುವರ್ಜಿಯಿಂದ ಒಂದು ಭಟ್ಕಳ ಗ್ಯಾಂಗ್ ಅಂತೇಳಿ ಒಂದು ಮೂರು ಜನ ಅವ್ರನ್ನ ಹಿಡಿದ್ರು. ಅವರು ಸುಮಾರು ಮೂರು ಸರ್ಕಲ್ಗೆ ಬೇಕಾಗಿದ್ರು. ಕುಂದಾಪುರ, ಕಾರ್ಕಳ, ನಮ್ಮ ವೈಲ್ಡ್ ಲೈಫ್ ಕುದುರೆಮುಖ ಡಿವಿಷನ್ನು, ಆಮೇಲೆ ಸಾಗರದ ಸಬ್ ಡಿವಿಷನ್, ಈ ಮೂರು ಭಾಗಗಳಲ್ಲಿ ಆಕ್ಟಿವ್ ಇದ್ದಂಥ ಒಂದು ಗ್ಯಾಂಗ್ ಆಗಿತ್ತದು. ಹೀಗೆ ಪದೇ ಪದೇ ಇವರುಗಳ ಒಂದು ಅಟ್ಟಹಾಸ ಇನ್ನೂ ಹೆಚ್ಚಾಗ್ತಾನೆ ಇದೆ. ಇದಕ್ಕೆ ನಮ್ಮಲ್ಲಿ ಏನಾಗಿದೆ ಅಂತಂದ್ರೆ, ಈ ಥರ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಅವರು ಬೇಗನೆ ಬೇಲ್ ಮೇಲೆ ಬರ್ತಾರೆ, ಆಮೇಲೆ ಅವರು ಖುಲಾಸೆ ಆಗ್ಬಿಡ್ತಾರೆ. ಅದನ್ನ ಸ್ಥಳೀಯವಾಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳೇ ಅದನ್ನ ಕೈಗೆತ್ಕೊಂಡ್ರೆ, ಆ ಒಂದು ಇದನ್ನ ಅನುಮಾನದ ಮೇಲೆ ಯಾರನ್ನೂ ಅರೆಸ್ಟ್ ಮಾಡ್ಕೊಂಬಂದ್ರೆ ಅವು ಕೇಸ್ ನಿಲ್ಲೋದಿಲ್ಲ. ಅವುಗಳಿಗೆ ಕ್ರೈಮ್ ಸೆಲ್ ತುಂಬ ಆಕ್ಟಿವ್ ಆಗಿ ಅಲ್ಲಿ ಆ ಸ್ಕ್ವಾಡ್ ಏನಾದರೂ ಬಂದರೆ ಆ ಥರ ಅವರು ಪ್ರಾಪರ್ ಡಾಕ್ಯುಮೆಂಟನ್ನು ಕಲೆ ಹಾಕ್ಬಿಟ್ಟು ಮಾಡ್ತಾರೆ. ಇದು ಒಂದು ಭಾಗ. ಇನ್ನೊಂದು, ಈ ಕೊಡಗಿನ ಪ್ರಕರಣದಲ್ಲಿ ಈ ಥರ ಒಬ್ಬರು ವಾಚರ್ ಇದ್ದಾರೆ ಅಂತ ಹೇಳಿ ನಮಗಿರುವಂಥ ಮಾಹಿತಿ. ಅದೇ ವಾಚರ್ದು ಏನು ಕೆಲಸ ಅಂತಂದರೆ, ಎಲ್ಲಿ ಈ ಕಾಡ್ಕೋಣಗಳು ಬರ್ತಾವೋ, ಎಲ್ಲಿ ಕಾಡ್ಕೋಣಗಳು ಮೇಯ್ತಿರ್ತಾವೋ ಅಥವಾ ಹಿಂಡು ಓಡಾಡ್ತಿರ್ತಾವೋ ಅದ್ರ ಮಾಹಿತಿಯನ್ನು ಅವ್ರು ಕೊಡ್ತಾರೆ. ಆಗ ಈ ಶೂಟರ್ಗಳು ಸ್ಥಳೀಯವಾಗಿ ಅವ್ರು ಬಂದು ಅದನ್ನು ಶೂಟ್ ಮಾಡ್ತಾರೆ. ಆಮೇಲೆ ಅದೆಲ್ಲ ಹಂಚ್ಕೊತಾರೆ, ಅದೆಲ್ಲ ಏನೇನು ಪ್ರಾಫಿಟ್ ಬೇಕು. ಇದು ನಿರಂತರವಾಗಿ ಸಾಕ್ತಾ ಇದೆ. ಮತ್ತೆ ನಾವು ಆನೆಗಳು, ಹುಲಿಗಳು ಆ ಥರ ಅದ್ರ ಮೇಲೆ ಜಾಸ್ತಿ ಕಾನ್ಸಂಟ್ರೇಷನ್ ಇರೋದ್ರಿಂದ ಕಾಡು ಕೋಣಗಳ ಬಗ್ಗೆ ಯಾರು ಅದ್ರ ಅದ್ರ ಬಗ್ಗೆ ಅಷ್ಟು ಆಸಕ್ತಿಯಿಂದ ಯಾರು ಪರಿಸರವಾದಿಗಳು ಅಷ್ಟೇ, ಇವೆಲ್ಲ ಬೇಲಿ ಬದಿಗೆಲ್ಲ ಕಾಣ್ತಿರ್ತವೆ. ಆ ಕೆಲವೊಂದ್ಸರಿ ಮಲೆನಾಡಲ್ಲೆಲ್ಲ ಒಂದ್ ಸ್ವಲ್ಪ ಇವರೇ ತೋಟದ ಮಾಲೀಕರೇ ಹೆದರ್ಸ್ತಾ ಇರ್ತಾರೆ. ಅದೊಂದು ಬಹಳ ಚೆನ್ನಾಗಿದೆ. ಅದು ಇನ್ನೊಂದ್ಸರಿ ಅದನ್ನ ವಸ್ತುನಿಷ್ಠವಾಗಿ ನಮ್ಮ ರೈನ್ಲ್ಯಾಂಡಲ್ಲಿ ಹೇಳೋಣ. ಈ ಪೆಲೆಟ್ಸ್ಗಳನ್ನ ಅಂದ್ರೆ ಈ ಏರ್ ಗನ್ನಿಂದ ಶೂಟ್ ಮಾಡ್ತಾರೆ ಅವುಗಳು, ಅವುಗಳಿಗೆ ಆದಂತಹ ಗಾಯ ಶಾಶ್ವತವಾಗಿ ಹಂಗೆ ಉಳ್ಕೊಂಡಿರುತ್ತೆ. ಅದು ಬಹಳ ದಿನಗಳ ನಂತರ ಅವುಗಳಿಗೆ ಅದು ಉಲ್ಬಣ ಆಗುತ್ತೆ. ಅದನ್ನ ನಾವು ಎಕ್ಸ್ಪರ್ಟ್ಗಳ ಮೂಲಕ ಅದನ್ನ ಹೇಳೋ ಕೆಲಸ ಮಾಡೋಣ. ಬಟ್ ಈಗ ಕೊಡಗಿನಲ್ಲಂತೂ ಈ ಥರದೊಂದು ಒಂದು ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಒಂದಿಷ್ಟು ಒಂದು ಗ್ಯಾಂಗನ್ನ ಹಿಡ್ದು ಹಾಕಿದ್ದಾರೆ. ಈ ಗ್ಯಾಂಗ್ ಯಾವ ಥರ ಆಕ್ಟಿವ್ ಇತ್ತು, ಅದರ ನೆಟ್ವರ್ಕ್ ಏನು ಅಂತ ಅದು ಇನ್ನಷ್ಟು ಜಾಸ್ತಿ ಅದನ್ನ ಡೀಪ್ ಆಗಿ ಅದನ್ನ ಇನ್ವೆಸ್ಟಿಗೇಷನ್ ಮಾಡಿದ್ರೆ ಅದು ಒಂದು ಒಳ್ಳೆ ಸ್ಟಡಿ ಮಟೀರಿಯಲ್ ಆಗುತ್ತೆ. ಮತ್ತು ಜೊತೆಗೆ ಇಲಾಖೆಗೆ ಒಂದು ಸಾಕ್ಷ್ಯ ಆಗಿ ಉಳಿಯುತ್ತೆ ಅಂತ ಅನ್ಸುತ್ತೆ. ಪ್ರತಿ ಸರಿ ಸಿಕ್ಕಾಗಲೂ ಕೂಡ ಅದನ್ನ ಮಾಧ್ಯಮಗಳಿಗೆ ಅದನ್ನೊಂದು ಸ್ವಲ್ಪ ಚೆನ್ನಾಗಿ ಹೈಲೈಟ್ ಮಾಡಬೇಕು. ಅದು ಎಲ್ಲೋ ಒಂದ್ ಕಡೆ ಮೂಲೆಯಲ್ಲಿ ಬರುತ್ತೆ, ಅದು ಹಂಗೆ ಹೋಗ್ಬಿಡುತ್ತೆ. ಇದು ಕೊಡಗಿನಲ್ಲಾದಂತಹ ಒಂದು ಕತೆ. Thank you.